ನಮಸ್ಕಾರ ವೀಕ್ಷಕರೇ, SURPUR KRANTI NEWS 2ಗೆ ಸ್ವಾಗತ. ಮೈಸೂರು ದಸರಾಕ್ಕೆ ಪ್ರವೇಶ ಪಡೆದ ದೇವರ ಗೋನಾಲ ಮೌನೇಶ್ವರ ಖೋ ಖೋ ಕ್ಲಬ್ ತಂಡ. ಯಾದಗಿರಿ ಜಿಲ್ಲಾ ಕ್ರೀಡಾಂಗಣ, ಕಲಬುರಗಿಯ ವಿಭಾಗ ಮಟ್ಟದ ಸಿಎಂ ಕ್ರೀಡಾಕೂಟ 2025-26ನೇ ಸಾಲಿನ ಖೋ ಖೋ ಥ್ರೋಬಾಲ್ ಭಾರ ಎತ್ತುವಿಕೆ ಜರುಗಿದವು. ಯಾದಗಿರಿ ಮತ್ತು ರಾಯಚೂರ ಸೆಮಿಫೈನಲ್ ಭಾರಿ ಪೈಪೋಟಿ ನಡೆಯಿತು ಮತ್ತು ಯಾದಗಿರಿ ತಂಡ ಅತ್ಯಂತ ಚುರುಕಿನಿಂದ ನಡೆಯಿತು. 9 ಪಾಯಿಂಟ್ನಿಂದ ಜಯಗಳಿಸಿತು ಯಾದಗಿರಿ ತಂಡ. ನಂತರ ಕಲಬುರಗಿ ಯಾದಗಿರಿ ತಂಡ ಫೈನಲ್ನಲ್ಲಿ ಅತ್ಯಂತ ಚುರುಕಿನಿಂದ ನಡೆದವು. ಕಲಬುರಗಿ ತಂಡವನ್ನು 11 ಪಾಯಿಂಟ್ಗಳಿಂದ ಸೋಲಿಸಿ ಜಯಗಳಿಸಿದ ಯಾದಗಿರಿ ದೇವರ ಗೋನಾಲ ತಂಡ. ಕಲಬುರಗಿಯ ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ, ಬಳ್ಳಾರಿ ಜಿಲ್ಲೆಯಿಂದ ಕ್ರೀಡಾಪಟುಗಳು ಆಗಮಿಸಿದ್ದರು. ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷರು, ತೀರ್ಪುಗಾರರು ನೇತೃತ್ವದಲ್ಲಿ ರಿಟೇಕ್. ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷರು, ತೀರ್ಪುಗಾರರ ನೇತೃತ್ವದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ದೇವರ ಗೋನಾಲ ಗ್ರಾಮದ ಮುಖಂಡರಾದ ದೊಡ್ಡ ದೇಸಾಯಿ, ವೆಂಕಟೇಶ ಬೇಟೆಗಾರ, ಮಾರ್ತಾಂಡಪ್ಪ ದೊರೆ, ಭೀಮಣ್ಣ ದಿವಳಗುಡ್ಡ, ದೇವೇಂದ್ರಪ್ಪ ದೊರೆ, ಬಸವರಾಜ ಕೋತಿಗುಡ್ಡ, ನಿಂಗು ನಾಯಕ, ತೋಟಪ್ಪ ನಾಯಕ, ಶಬ್ಬೀರ್, ಸತೀಶ್, ಅನೇಕ ಕ್ರೀಡಾ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ಎಚ್.ಎಂ. ಹವಾಲ್ದಾರ, SURPUR KRANTI NEWS 2 Kannada.